ಹಾಯ್, ನಮಸ್ಕಾರ ಎಲ್ಲರಿಗೂ. Welcome or welcome back to Reddy Paakashale YouTube ಚಾನಲ್ಗೆ. ಎಸ್, ಮೈಕ್ ಆನ್ ಅದ. ಗೈಸ್, ಇವತ್ತು ಮನೆಯೊಳಗೆ ಏನೂ ತರಕಾರಿ ಇಲ್ಲಪ್ಪ ಅಂತ ಅಂದ್ಮ್ಯಾಗ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಏನಿಲ್ಲ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮನೆಯೊಳಗ ಜೋಳದ ಹಿಟ್ಟ ಗೋಧಿ ಹಿಟ್ಟು ಅಂದ್ರೂ ಆಲ್ಮೋಸ್ಟ್ ಇರ್ತದ. ಸೊ ಅದನ್ನ ಬಳಸ್ಕೊಂಡು ಈವ್ನಿಂಗ್ ಮನೆಯೊಳಗ ಮಕ್ಕಳು, ಹಸ್ಬೆಂಡ್ ಎಲ್ಲರೂ ಇರ್ತಾರ. ಸೊ ಬಿಸಿ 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 ಆಗಿರುವಂತ ತಾಲಿಪಟ್ನ ಅವರಿಗೆ ಸರ್ವ್ ಮಾಡಿದ್ರೆ ತುಂಬಾ ಖುಷಿಯಾಗಿ, ಹ್ಯಾಪಿಯಾಗಿ, ಖುಷಿಯಾಗಿ ಎರಡು ಒಂದೇ. ಸೊ ಖುಷಿಯಾಗಿ ಅವರು ತಿಂತಾರಂತ ಹೇಳ್ಬೋದು. ಬರ್ರಿ, ಇದನ್ನ ಯಾವ ತರ ಮಾಡೋದಂತ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಏನ್ರಿ, ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಲೈಕ್ ಮಾಡ್ರಿ. ಬರ್ರಿ, ಇದನ್ನ ಯಾವ ತರ ಮಾಡೋದಂತ ನೋಡ್ಕೊಂಡ್ ಬರೋಣ.
ಇನ್ನು ತಾಲಿಪಟ್ಟು ಮಾಡಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂತ ಅಂದ್ರೆ, ಮೊದಲನೇದಾಗಿ ಗೋಧಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, ಆಮೇಲೆ ಕಡಲೆ ಹಿಟ್ಟು, ಅದಾದ್ಮೇಲೆ ಜೋಳದ ಹಿಟ್ಟು. ಇದನ್ನ ಮೂರನ್ನು ಕಂಪೇರ್ ಮಾಡಿದ್ರೆ ಗೋಧಿ ಹಿಟ್ಟು ಸ್ವಲ್ಪ ಕಡಿಮೆ ತಗೋಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತ ಆನಿಯನ್, ಮೆಣಸಿನ್ಕಾಯಿ ಮತ್ತೆ ಕೊತ್ತಂಬರಿ ಕರಿಬೇವು ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಿಳಿ ಎಳ್ಳು ಮತ್ತೆ ಕೊತ್ತಂಬರಿ ಕರಿಬೇವು ಇದಿಷ್ಟಾದ್ರೆ ಸಾಕು ನೋಡ್ರಿ. ಇವಾಗ ನಾನು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ರಿ, ಅದನ್ನ ಯಾವ ತರ ಮಾಡ್ಕೊಂಡಿದ್ದೀನಿ ಅಂದ್ರೆ ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಪ್ಪು, ಜೀರಿಗೆ ಇದಿಷ್ಟು ಹಾಕ್ಬಿಟ್ಟು ಪೇಸ್ಟ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ ನೋಡ್ರಿ. ಇವಾಗ ನಾನು ಮಿನಿಮಮ್ 3 ಟೈಪ್ ಹಿಟ್ಟು ತಗೊಂಡಿನಿ ಅಂತ ಹೇಳಿದ್ನಲ್ರಿ, ಕಡಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು. ಇದು ಮೂರೂ ಇವಾಗ ಒಂದೇ ಬೌಲ್ಗೆ ಅಥವಾ ಒಂದು ಪುಟ್ಟಿಗೆ ಹಾಕೊಂಡು ಈ ತರ ನಾನು ಕಲಿಸ್ಕೊಳಕತ್ತೀನಿ ರೀ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಆನಿಯನ್ ಕೂಡ, ಆಮೇಲೆ ಇವಾಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದಿಷ್ಟನ್ನು ಹಾಕೊಂಡಾದ್ಮೇಲೆ ಸ್ವಲ್ಪ ಉಪ್ಪು, ಖಾರ ಆಲ್ರೆಡಿ ಇರ್ತದ. ಉಪ್ಪು ಖಾರನ ರುಬ್ಬೇಕಾದ್ರೆ, ಮೆಣಸಿನ್ಕಾಯಿ ರುಬ್ಬೇಕಾದ್ರೆ ಸ್ವಲ್ಪ ಹಾಕಿದ್ದೆ, ನೋಡ್ಬಿಟ್ಟು ಹಾಕೊಳ್ಳಿ. ಅದಾದ್ಮೇಲೆ ಜೀರಿಗೆ, ಅರಿಶಿನ ಪುಡಿ ಇದಿಷ್ಟನ್ನು ಕ್ಲೀನಾಗಿ ಒಂದ್ಸತಿ ಕಲಿಸ್ಕೊಂಡು ಒಂದೇ ಸತಿ ನೀರ್ ಹಾಕಿ ಕಲಿಸ್ಕೊಳ್ಳಾರ್ದ ನಿಧಾನವಾಗಿ ನಮ್ಗೆ ಎಷ್ಟು ನೀರ್ ಬೇಕಾಗುತ್ತಂತ ನೋಡ್ಬಿಟ್ಟು ಕಲಿಸ್ಕೋಬೇಕು. ಇವಾಗ ನಾನು ಮಿಕ್ಸಿ ಜಾರ್ಗೆ ಹಾಕಿದ್ನಲ್ರಿ, ಅದ್ರದ್ದು ಕೆಳಗಡೆ ಇನ್ನೂ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಉಳಿದಿತ್ತು ಅಂತ ಹೇಳ್ಬಿಟ್ಟು ನೀರ್ ಹಾಕೊಂಡು ಮತ್ತೆ ಇನ್ನೊಂದ್ ಚೂರು ನನ್ಗೆ ನೋಡ್ಬಿಟ್ಟು ಕನ್ಸಿಸ್ಟೆನ್ಸಿ ಯಾವ ತರ ಇರ್ತದಂತ ನೋಡ್ಬಿಟ್ಟು, ತೀರಾ ಗಟ್ಟಿ ಹಂಗೂ ಇರಬಾರ್ದ್ರಿ, ಯಾಕಂದ್ರೆ ತಾಲಿಪಟ್ಟು ಕುತ್ತಿಗೆ ಸಿಕ್ಕೊಂಡ್ಬಿಡ್ತಾವ, ಸಾಫ್ಟ್ ಆಗಿ ಬರಂಗಿಲ್ಲ. ಸೊ ಹಂಗಾಗಿ ತೀರಾ ಗಟ್ಟಿಯಾಗಿನೂ ಅಲ್ಲ, ತೀರಾ ಸಾಫ್ಟ್ ಆಗಿನೂ ಅಲ್ಲ, ಆ ತರ ಹಿಟ್ಟನ್ನ ನಾದಿಟ್ಕೊಂಡು ಒಂದ್ 10 ಮಿನಿಟ್ಸ್ ರೆಸ್ಟ್ ಮಾಡಕ್ ಬಿಟ್ರೆ ಸಾಕ್ರಿ ಇದನ್ನ. ಸೊ ಇವಾಗ 10 ಮಿನಿಟ್ಸ್ ಆದ್ಮೇಲೆ ನಾನು ಒಂದ್ ಕಾಟನ್ ಬಟ್ಟೆ ಖರ್ಚಿಗೆ ತಗೊಂಡಿದ್ದೀನಿ ನಾನು. ಒಂದ್ ಕಾಟನ್ ಬಟ್ಟೆಗೆ ನೀರ್ ಹಚ್ಚಿ ಅದಾದ್ಮೇಲೆ ನೆನೆ ಹಾಕಿಟ್ಟಿದ್ನಲ್ರಿ ಹಿಟ್ಟು, ಇವಾಗ ಕಲ್ಸ್ಕೊಂಡಿದ್ನಲ್ಲ, ಸೊ ಅದನ್ನ ಈ ತರ ನಾನು ತಟ್ಟಿ ತಟ್ಟಿ ಮಾಡ್ಬಿಟ್ರೆ ತಾಲಿಪಟ್ಟು ರೆಡಿ ನೋಡ್ರಿ.
ಎಸ್ ಗೈಸ್, ಎಷ್ಟು ಈಸಿ ಆಗಿತ್ತಲ್ಲ ನೀವು ನೋಡಿದ್ರಿ. ಜಸ್ಟ್ ಜೋಳದ ಹಿಟ್ಟ, ಗೋಧಿ ಹಿಟ್ಟ, ಆಮೇಲೆ ಕಲ್ಲಾಗ ಸಣ್ಣಗ ಅರ್ದಿರುವಂತ ಮೆಣಸಿನ್ಕಾಯಿ ಮತ್ತೆ ಸಣ್ಣ ಕಟ್ ಮಾಡಿರುವಂತ ಆನಿಯನ್, ಇದಿಷ್ಟನ್ನೇ ಬಳಸ್ಕೊಂಡು ಇಷ್ಟೊಂದು ಹೆಲ್ದಿ ಆಗಿರುವಂತ ಒಂದು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಂಡಿನ್ರಿ. ಅದು ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಇದೇನು ಹೊಸದಲ್ಲ, ಫುಲ್ ಹಳಿದಂತಾನೆ ಹೇಳ್ಬೋದು. ಜಾಸ್ತಿ ಟೈಮ್ ಬೇಕು ಬೇಕು ಅಂದಾಗೆಲ್ಲ ನಾವು ತಾಲಿಪಟ್ಟಿ ತಿಂದ್ಬಿಟ್ರೆ ಬಾಯಿ ಸ್ವಚ್ಛ ಆಗ್ಬಿಡ್ತದೆ ನಮಗ, ಅಷ್ಟಿಷ್ಟ. ಬರೀ ಟೇಸ್ಟ್ ಹೆಂಗದ ಅಂತ ಹೇಳ್ಬಿಟ್ಟು ನೋಡೋಣ. ಗಾಯ್ಸ್, ಗಟ್ಟಿ ಮೊಸರು ಇಲ್ಲ ಅಂದ್ರೆ ತುಪ್ಪ, ಇದೆ ಎರಡರೊಳಗ್ನು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ. ನೋಡೋಣ. ಎಸ್ ಗೈಸ್, ಸೂಪರ್ ಆಗಿದೆ. ಇನ್ನೊಂದು ಹೇಳ್ಬೇಕಂದ್ರೆ ನಾನು ತಾಲಿಪಟ್ಟಿ ತಟ್ಟಬೇಕಾದ್ರೆ ಮೇಲ್ಗಡೆ ಎಳ್ಳು ಹಾಕಿದ್ದೆ, ಬಿಳಿ ಎಳ್ಳು. ಅದರಿಂದ ಇನ್ನೂ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಚೆನ್ನಾಗಿ ಬರ್ತದ. ಸೊ ಸಖತ್ ಅಂದ್ರೆ ಸಖತ್ ಚೆನ್ನಾಗಾಗ್ಯದ. ನಂಗಂತೂ ಯಾವಾಗ ಖಾಲಿ ಮಾಡ್ಬೇಕಂತ ವೇಟ್ ಮಾಡತ್ತೀನಿ. ಇವಾಗ ನಿಮ್ಗೇನಾದ್ರೂ ಇದನ್ನ ನೋಡಿ ಬಾಯಿಯೊಳಗ್ ನೀರ್ ಬಂದ್ರ ಫಸ್ಟ್ ನೀವು ಕೂಡ ಟ್ರೈ ಮಾಡ್ರಿ. ಹೆಂಗಾಗ್ಯದ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗ ತಿಳಿಸ್ರಿ. ನಾರ್ತ್ ಕರ್ನಾಟಕದವ್ರಿಗೆ ಆಲ್ರೆಡಿ ಗೊತ್ತದ, ಆಲ್ರೆಡಿ ಟ್ರೈ ಮಾಡಿರ್ತೀರಾ. ಮಿಕ್ಕಿದವ್ರಿಗೆ ಹೇಳ್ತಾ ಇರೋದು ನಾನು, ಲೈಕ್ ಸೌತ್ ಆಗಿರ್ಬೋದು, ಬೇರೆ ಯಾರಾದ್ರೂ ನನ್ನ ಯೂಟ್ಯೂಬ್ ಚಾನಲ್ ನನ್ನ ರೆಸಿಪಿ ನೋಡಾಕತ್ತವ್ರಿಗೆ ಹೇಳತ್ತೀನಿ, ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗಾಗ್ಯದ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಬಟ್ ಇವತ್ತಿನ ರೆಸಿಪಿ ಮಾತ್ರ super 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 awesome ಅಂತ ಹೇಳ್ಬೋದು. ನೀವು ಟ್ರೈ ಮಾಡ್ತೀರಾ ಅಂತ ಅನ್ಕೊಂತೀನಿ. Thank you, bye. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.